ಹಾಯ್ ಫ್ರೆಂಡ್ಸ್, ಈ ಥರ ಇಮೇಜ್ಗಳನ್ನು ನೀವು ಒಂದೇ ಕ್ಲಿಕ್ನಲ್ಲಿ ಕ್ರಿಯೇಟ್ ಮಾಡ್ಬೋದು. ಅದು ಯಾವ ಥರ ಅಂತ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಫ್ರೆಂಡ್ಸ್, ಆ ಥರ ಇಮೇಜ್ನ ಕ್ರಿಯೇಟ್ ಮಾಡ್ಬೇಕಂತಂದರೆ ನಾವು ಜೆಮಿನಿ ಎ ಐನ ಓಪನ್ ಮಾಡ್ಕೋಬೇಕು. ಇವಾಗ ನೀವು ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ, ಜೆಮಿನಿ ಎ ಅಂತ ಸರ್ಚ್ ಮಾಡಿ ಜೆಮಿನಿ ಎ ಐನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ತಕ್ಷಣ ಇಲ್ಲಿ ನೀವು ಪ್ರಾಂಪ್ಟ್ ಹಾಕಿ ಇಮೇಜ್ನ ಕ್ರಿಯೇಟ್ ಮಾಡಬೇಕು. ನೋಡ್ಬೋದು, ನಾನು ಇಲ್ಲಿ ಆಲ್ರೆಡಿ ಕ್ರಿಯೇಟ್ ಮಾಡಿದ್ದೀನಿ. ಪ್ರಾಂಪ್ಟ್ ಹಾಕಿ ಇಮೇಜ್ಗಳನ್ನ ಎಲ್ಲ ಇಮೇಜ್ಗಳನ್ನು ಇಲ್ಲಿ ಕ್ರಿಯೇಟ್ ಮಾಡಿದ್ದೀನಿ. ನೀವು ಇಲ್ಲಿ ಆಸ್ಕ್ ಜೆಮಿನಿಯಲ್ಲಿ ಪ್ರಾಂಪ್ಟ್ ಹಾಕಿ ಮತ್ತು ಪ್ಲಸ್ಸಲ್ಲಿ ನಿಮ್ಮ ಫೋಟೋ ಯಾವಾಗ ಕ್ರಿಯೇಟ್ ಮಾಡ್ತೀರೋ ಆ ಫೋಟೋ ಅಪ್ಲೋಡ್ ಮಾಡಿ ಈ ಥರ ನೀವು ಕ್ರಿಯೇಟ್ ಮಾಡ್ಕೋಬೋದು. ಅದು ಯಾ ಕ್ರಿಯೇಟ್ ಮಾಡ್ಬೋದು. ಎಲ್ಲ ಇಮೇಜ್ ಪ್ರಾಂಪ್ಟ್ನ ನಾನು ಇವಾಗ ಕೊಡ್ತೀನಿ. ಅವನ್ನೆಲ್ಲ ನೀವು ಸ್ಕ್ರೀನ್ಶಾಟ್ ತೆಗೆದುಕೊಂಡು ನೀವು ಇಮೇಜ್ನ ಕ್ರಿಯೇಟ್ ಮಾಡ್ಕೋಬೋದು. ನೀವು ಈ ಥರ ನೀವು ಕ್ರಿಯೇಟ್ ಮಾಡ್ಬೋದು. ಇವಾಗ ನಾನು ಎಲ್ಲ ನಾಲ್ಕು ಇಮೇಜ್ ಫೋಟೋ ಪ್ರಾಂಪ್ಟ್ಗಳನ್ನು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನೀವು ಅಲ್ಲಿಂದ ಕಾಪಿ ಮಾಡಿಕೊಂಡು ಈ ಥರ ಇಮೇಜ್ಗಳನ್ನು ನೀವು ಕ್ರಿಯೇಟ್ ಮಾಡ್ಬೋದು. ಇಷ್ಟು ಇವತ್ತಿನ ವಿಡಿಯೋ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.